ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಯಾವುದೇ ಒಂದು ಕೆಲಸ ನಡಿಬೇಕಂತಂದರೆ ಆ ಜಾಗ ಸ್ವಚ್ಛವಾಗಿರಬೇಕು, ಅಲ್ಲಿರುವಂಥ ಪಾತ್ರೆ ಪಗಡೆಗಳು ಸ್ವಚ್ಛವಾಗಿರಬೇಕು. ಇದು ಭಾಳ ಅತಿ ಮುಖ್ಯವಾದ ಸೆಕ್ಷನ್ ಅಂತ ನಾನು ಭಾವಿಸ್ತೀನಿ. ನಾನಂತಲ್ಲ, ಎಲ್ಲರೂ ಕೂಡ ಹಾಗೆ ಅಂದ್ಕೊಳ್ಳೋದು. ಬನ್ನಿ, ಇಲ್ಲಿ ಒಂದು 60-70 ಜನ ಈ ಏರಿಯಾವನ್ನು ಕ್ಲೀನ್ ಮಾಡೋದಕ್ಕೆ ಮತ್ತು ಪಾತ್ರೆಗಳನ್ನು ಕ್ಲೀನ್ ಮಾಡೋದಕ್ಕಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಅವ್ರು ಎಲ್ಲಿಂದ ಬಂದಿದ್ದಾರೆ, ಅವ್ರ ಟೀಮು ಹೇಗೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್.
ಎಲ್ಲ ನಾವು ಬಾಂಡೆ ತೊಳೆಯೋದು ರೀ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಏನ್ರಿ ಅಣ್ಣ ನಿಮ್ಮ ಹೆಸರು?
ಮಲ್ಲಪ್ಪ ರೀ, ಸುರ್ಪುರ್.
ಮಲ್ಲಪ್ಪ. ನಿಮ್ದು ಯಾವ ರೀ? ಸುರ್ಪುರ್.
ಹ್ಞೂ,
ಓಕೆ, ಇಲ್ಲಿ ಇವೆಲ್ಲ ಪೂರ್ತಿ ಬಾಂಡೆ ತೊಳಿ ಡಿಪಾರ್ಟ್ಮೆಂಟ್ ನಿಮ್ದ್ರಿ.
ಹಾಂ, ನಂಬದು ರೀ.
ಯಾರು ಇನ್ಚಾರ್ಜ್ ರೀ ಇದಕ್ಕೆ?
ಇವ ಜಾನರು ಬೇವು ಏ ದೇವ.
ಇಲ್ಲ, ಅವ್ರಿಗೆ ಕುಂದ್ರಲಿ.
ಹ್ಞೂ, ಆ ಕಡೆ ಮ್ಯಾಲೆ
ನಿಮ್ಗೆ ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಮೊದಲು ಕೆಲಸ ಮಾಡಿ ಅನುಭವ ಐತ್ರಿ?
ಏ ಪೂರ ನಾವು 30 ವರ್ಷ ಆಯ್ತು ಮಾಡಕ್ಕೆ ಸರ್.
ಇದೇ ಕೆಲಸ ರೀ?
ಇದು ರೀ ಎಲ್ಲ ನಾವು ಮದುವೆ ತಿರುಪತಿ ಗಿರುಪತಿ ಎಲ್ಲ ನಾವು ತಿರುಗಾಡ್ತೀವಿ.
ಹಾಂ, ಎಲ್ಲ ಮದ್ವೆ ಗಿದ್ವಿ ಫಂಕ್ಷನ್ ಎಲ್ಲೇ ಇದ್ರು ಹೋಕ್ಕಿರಿ? ಹೌದ್ರಿ?
ಹ್ಞೂ, ಬದ್ರಿನಾಥ ಕೇದಾರ್ನಾಥ ಎಲ್ಲ ತಿರುಗಾಡ್ತೀವಿ ನಾವು.
ಅಂದ್ರೆ ಇದು ಇದೇ ಕೆಲಸ ಮಾಡ್ಕೊಂತ ಡಬ್ರಿ ತೊಳಿಯೋದು.
ಹಾಂ, ಇದೆ ಇದೆ ರೀ. ಹ್ಞೂ, ಬರೀ ಡಬಲ್ ತೊಳೆದು ನೋಡಿ.
ಅಲ್ಲಿ ಎದಕ್ಕೆ ಹೋಕ್ಕಿರಿ ಕೇದಾರ್ನಾಥ್ ಬದ್ರಿನಾಥ್ಗೆ?
ಇವೆಲ್ಲ ಮಾರ್ವಾಡಿ ಕೆಲಸ ನಾವು ಮಾಡೋದು.
ಹಾಂ ಹಾಂ.
ಶೇಟ್ರು, ಮಾರ್ವಾಡಿ ಶೇಟ್ರು, ಅದೇ ಕೆಲಸ.
ಓ, ಅವರು ಕಾಂಟ್ರಾಕ್ಟ್ ಒಪ್ಕೊಂತಾರ, ಅವ್ರು ನಿಮ್ಮನ್ನ ಕರ್ಕೊಂಡೋಗಿ ಬಿಡ್ತಾರ.
ಹ್ಞೂ ಹ್ಞೂ ಹ್ಞೂ,
ಎಲ್ಲಿ ಅವರು? ಅವರು
ನಾವು ಇದೇ ಸೂರು ಸೇಡಮ್ದವ್ರು.
ಸೇಡಮ್ದವ್ರು.
ಹ್ಞೂ,
ಯಾರ್ರೀ ನಿಮ್ಮ ಮಾಲಕರು?
ಅಲ್ಲಿ ಯಾನು ಬರ್ತಾನ.
ಇವ್ರನ್ರಿ? ಹಾಂ ಹಾಂ, ಮಾತಾಡಿಸ್ತೀನಿ ತಡ್ರಿ.
ಹ್ಞೂ, ನಮ್ಗೆ 7 ಮಂದಿ ಆತು.
ನಿಮ್ಗೆ ಎಷ್ಟು ಜನ ಮಕ್ಕಳು ರೀ? 7 ಮಂದಿ ರೀ.
ಹ್ಞೂ,
ಏನು ಮಾಡ್ತಾರೆ ಎಲ್ಲ ಮಕ್ಕಳು?
ಒಂದಿಷ್ಟು ಕುರಿ ಅವ್ರು ಒಂದು 300.
ಹಾಂ ಹಾಂ,
ನಾವು ಇದು ಮಾಡ್ತೀವಿ ಕೆಲಸ.
ಓಕೆ.
ಹಾಂ
ನೋಡ್ರಿ, ನೀವೆಲ್ಲ ತೊಳೆದು ಕೊಟ್ರೆ ಅಲ್ಲಿ ಅಡುಗೆ ಮಾಡೋ ಶುದ್ದಂಗೆ ಅಡುಗೆ ಮಾಡೋಕ್ಕಾಗೋದು.
ಹಾಂ ಹಾಂ ಹ್ಞೂ ಸರ್.
ನೀವೇ ಭಾಳ ಮುಖ್ಯ ಇಲ್ಲಿ.
ಹ್ಞೂ, ಇಲ್ಯಾನ್ರಿ ಹಳೆ ಮಾವು ನಾವು.
ಓಕೆ, ಆಯ್ತು.
ಹ್ಞೂ ಹ್ಞೂ, ಮಾವ್ರಿ.
ನಿಮ್ಮ ಮಾವ ಅನ್ರಿ? ಆಯ್ತು, ಮಾತಾಡಿಸ್ತೀನಿ ತಡ್ರಿ ಅವ್ರು.
ಹ್ಞೂ, ಆಯ್ತು.
thanks ರೀ ಅಣ್ಣ. ಆರಾಮ್ ರೀ?
ಹಾಂ, ಆರಾಮ್ ನೋಡಿ.
ಏನು ರೀ ಅಣ್ಣ ನಿಮ್ಮ ಹೆಸರ?
Devendrappa Surapura.
Devendrappa ಅವರು, ಸುರ್ಪುರ್. ಓಕೆ, ನೀವು ಮೂಲವಾಗಿ ಏನು ಕೆಲಸ ಮಾಡ್ತೀರಿ ಅಣ್ಣ?
ನಾವೆಲ್ಲ ಲೇಬರ್ ಕಾಂಟ್ಯಾಕ್ಟ್ ಮಾಡ್ತೀವಿ.
Labour contract. ಹಾಂ
ಹಾಂ, ಎಲ್ಲ ನಾವೇ 50-60 ತಂದದ್ದು, ಎಲ್ಲ ಸೇವೆ ಮಾಡೋದು, ಪ್ರತಿಯೊಂದು ಕೆಲಸ.
ಹಾಂ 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 ಹಾಂ. ಈಗ ಎಲ್ಲ ತೊಳೆಯೋ ಬಳಿಯೋ ಪೂರ್ತಿ ಸೆಕ್ಷನ್ ನಿಮ್ದು ರೀ.
ಹಾಂ, ನಮ್ದು
ಇದಕ್ಕೆ ತೊಳೆಯೋ ಬಳಿಯೋ ಕೆಲಸಕ್ಕೆ ಎಷ್ಟು ಮಂದಿ ಅದಾರ ರೀ?
ಟೋಟ್ಲ 60 ಮನುಷ್ಯರಾರ ರೀ.
60 ಮಂದಿ ಅದಾರ ರೀ.
60 ಮಂದಿ ಅಂದ್ರೆ ಎಲ್ಲ ಇಲ್ಲ ಇಲ್ಲಿ 10 ಮಂದಿ, ಅಲ್ಲಿ 10 ಮಂದಿ, ಅಲ್ಲಿ 10 ಮಂದಿ, ಹಿಂಗೆ ಹಿಂಗೆ.
ಹಾಂ ಹಾಂ ಹಾಂ. ನಿಮ್ಮದು ದೊಡ್ಡ ಕೆಲಸ ನೋಡ್ರಿ ಅಣ್ಣ.
ಅದೇ ಅದೇ ನಮ್ಮ
ಯಾಕಂದ್ರೆ ನೀವು ಸ್ವಚ್ಛಂಗೆ ತೊಳೆದು ಕೊಟ್ರೆ ಸ್ವಚ್ಛಂಗೆ ಅಡುಗೆ ಆಗತ್ತೆ, ನೀವಿಲ್ಲ ಅಂದ್ರೆ ಕೆಲಸನ ಆಗಲ್ಲ.
ಅದೇ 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 ಅದೇ
<laughs> ಓಕೆ ಅಣ್ಣ, ಇದಕ್ಕೂ ಮೊದ್ಲು ಏನು ಮಾಡ್ತಿದ್ರಿ?
ನಾವು ಇದೇ 24 ಅವರ್ಸ್ 12 ಮೈನ್ ಇದೇ ಮಾಡ್ತೇವೆ ರೀ.
ಓ, ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದನ್ನ?
20 ವರ್ಷದಿಂದ.
20 ವರ್ಷದಿಂದ. ಓಹೋ, ನಿಮ್ಗೆ ಇದಕ್ಕೂ ಬಂದ ಇದೇ ಕೆಲಸ ಮಾಡಬೇಕು ಅಂತ ಯಾಕೆ ಅನ್ನಿಸ್ತ್ರಿ?
ಮತ್ತೀಗ ಮೊದಲೇ ಇದೇ ಮಾಡ್ಕೊಂತ ಬಂದ್ವಿ, ಅದೇ ಮಾಡ್ಬೇಕಂತ ಅನಿಸ್ತು ಈಗ.
ಹೌದ್ರಿ.
ಹಾಂ,
ಓಕೆ, ಏನು ಕಲ್ತಿದ್ರಿ ಅಣ್ಣ ನೀವು?
ನಾವು ಓದಿದ್ದು ಒಂದು ಏಳನೇ ಕ್ಲಾಸ್ ಓದ್ವಿ ಅಷ್ಟೇ.
7ನೇ ಕ್ಲಾಸು. ನೀವು ಎಷ್ಟು ವರ್ಷ ಇದ್ದಾಗಿಂದ ಈ ಕೆಲಸ ಚಾಲೂ ಮಾಡಿದ್ರಿ?
20 ವರ್ಷದಿಂದ.
ಅಲ್ಲ, ನಿಮ್ಗೆ ಎಷ್ಟು ವರ್ಷ ಇತ್ರಿ ಅವಾಗ?
ಅವಾಗ ನಮಗೊಂದು 10-15 ವರ್ಷ ಇತ್ತು.
ನಿಮ್ಗೆ 15 ವರ್ಷ ಇದ್ದಾಗಿಂದ ಇದನ್ನ ಚಾಲೂ ಮಾಡಿರಿ.
ಹಾಂ,
ಈಗ ಎಷ್ಟು ವರ್ಷ ರೀ ಅಣ್ಣ ನಿಮ್ಗೆ?
ಈಗ ನಮ್ಮದು 45.
45. ಹೆಚ್ಚು ಕಮ್ಮಿ ಒಂದು 30 ವರ್ಷದ ಅನುಭವ ಇದ್ರಾಗ ನಿಮ್ಗೆ.
ಹಾಂ,
ಓಕೆ ಓಕೆ. ಸೊ ಈಗ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ಮೊದಲೇ ಯಾವಾಗಾರ ಅಟೆಂಡ್ ಮಾಡಿದ್ರಿ?
ಮಾಡಿವಿ ರೀ, ಮಾಡಿವಿ.
ಓಹೋ ಹೋ. ನೀವೇನೋ ಬದ್ರಿನಾಥ್, ಕೇದಾರ್ನಾಥ್ ಎಲ್ಲ ಕಡೆ ಹೋಗ್ತೀರಂತಲ್ರಿ?
ಹಾಂ, ಎಲ್ಲ ಕಡೆ ಆಲ್ ಇಂಡಿಯಾ ಪರ್ಮನೆಂಟ್.
ಹಾಂ, ಅಂದ್ರೆ ನಿಮ್ಗೆ ಯಾರು ಕೊಡ್ತಾರೆ ಅಣ್ಣ ಇದು? ಅಂದ್ರೆ ಈ ಫಂಕ್ಷನ್ ಎಲ್ಲಿ ನಡೀತೋ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರ?
ಹಾಂ, ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಂ, ಹೀಗೆ.
ಹಾಂ ಹಾಂ, ಓಕೆ. ಅವರು ನಿಮ್ಗೆ ಇಷ್ಟು ಮಂದಿ ಬೇಕು, ಇಷ್ಟು ಕ್ಲೀನಿಂಗ್ ಬೇಕು ಅಂದಾಗ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ಎಲ್ಲರನ್ನೂ ಹೊಂದಿಸ್ಕೊಂಡು ಹೋಗ್ತೀರಿ.
ಹಾಂ ಹಾಂ ಹಾಂ,
ಓಕೆ. ಅಂದಾಜು ಇದುವರೆಗೂ ಎಷ್ಟು ದೊಡ್ಡ ದೊಡ್ಡ ಫಂಕ್ಷನ್ ಅಟೆಂಡ್ ಮಾಡಿರಿ?
ಒಂದು 50 ದೊಡ್ಡ ದೊಡ್ಡ 50 ಫಂಕ್ಷನ್ ಮಾಡಿವಿ.
50 ಕೆಲಸ, 50ರ ಮೇಲೆ ಆಗ್ಯಾವ್ರಿ.
ಹಾಂ, ಮ್ಯಾಲಾಗ್ಯಾವ.
ಓಕೆ. ಈ ಕರ್ನಾಟಕ ಬಿಟ್ಟು ಬೇರೆ ಬೇರೆ ಯಾವ್ಯಾವ ಊರಿನ?
ಆಂಧ್ರ, ಮಹಾರಾಷ್ಟ್ರ, ಗುಜರಾತ್, ತಿರುಪತಿ ಎಲ್ಲ ಕಡೆ ಆಲ್ ಇಂಡಿಯಾ.
ಓಹೋ ಹೋ ಹೋ.
ಹಾಂ, ಆ ಕಡೆ ಎಲ್ಲ.
ಅಂದ್ರೆ ಅವ್ರು ಕರ್ಸ್ಕೊಂತಾರನ್ರಿ ನಿಮ್ಮನ್ನ ತಿರುಪತಿ ಅಲ್ಲೆಲ್ಲ?
ಹಾಂ ಹಾಂ ಹಾಂ, ಫೋನ್ನಾಗ ಕಾಂಟ್ಯಾಕ್ಟ್ ಇರ್ತಾರೆ ರೀ ಒಟ್ಟು.
ಹೌದ್ರಿ.
ಎಲ್ಲ ಹರಿದ್ವಾರ, ಬದ್ರಿನಾಥ, ಕೇದಾರ್ನಾಥ.
ಹಾಂ ಹಾಂ, ಆಯ್ತು ರೀ ಅಣ್ಣ, thank you so much ರೀ.
ಏನು
ಹಿರಿಯರ ನಮಸ್ಕಾರ ರೀ.
ನಮಸ್ಕಾರ ಸರ್.
ಏನು ರೀ ಅಣ್ಣ ತಮ್ಮ ಹೆಸರು?
ಖಾಲಿ ಮಂದಿ ಬರ್ರಿ.
ಅಯ್ಯಪ್ಪನ್ ರೀ.
ಅಯ್ಯಪ್ಪನ್.
ಹಾಂ, ನಮ್ಮದು ಸುರಪುರ ಸರ್.
ಓಕೆ, ಯಾವ ಊರಿ ಅಣ್ಣ ನಿಮ್ದು? ಸುರಪುರ.
ಹಾಂ, ತಾಲೂಕು ಯಾದಗಿರಿ.
ಏನ ಬದ್ರಿನಾಥ್ ಕೇದಾರ್ನಾಥ್ ಅಂತ ಏನೋ ಹೇಳಕತ್ತಿದ್ರಿ,
ಏನು ಸರ್?
ಹೇಳ್ರಿ ನಿಮ್ಮ ಈ ಕೆಲಸದ ಎಕ್ಸ್ಪೀರಿಯನ್ಸ್ ಬಗ್ಗೆ.
ನಾವು ಕೆಲ್ಸದ ನೋಡ್ರಿ, ನಾವು ಇವತ್ತು ಇಲ್ಲಿಂದ 30 ವರ್ಷಲಿಂತ ಇದು ಸರ್ವಿಸ್ ರೀ, ಮಾರವಾಡಿ ಸಮಾಜದ ಕೆಲಸ.
ಹ್ಞೂ ಹ್ಞೂ
ನಾವು ಅಲ್ಲಿಂತನ ಮಾಡ್ಕೊಂಬಂದೇವ್ರಿ. ನಾವು ಒಂದು 60-70 ಜನಗಳು ನಮ್ಮಿಂದ ಆದಾರ್ರಿ.
ಹಾಂ
ಇವು ಮಾರವಾಡಿ ಸಮಾಜ ಇವು ದೊಡ್ಡ ದೊಡ್ಡ ಫಂಕ್ಷನ್ಗಳು ಏನು ಇರ್ತಾವ್ರಿ, ಅವ್ರು ಹೇಳಿದ್ರೆ ನಾವು ಕರ್ಕೊಂಡು ಹೋಗಿ ಕೇಸಿಂದ ಎಲ್ಲ ಕೆಲಸ ಮಾಡ್ಸ್ಕೊಂಡ್ ಬರ್ತೀವಿ ರೀ.
ಹಾಂ ಹಾಂ
ನಾವೆಲ್ಲ ಪಾತ್ರೆ ಕಿಲಿ ನಾವು ಇವೆಲ್ಲ ಜಾಡ ಹೊಡ್ಯೋದು ಎಲ್ಲ ಏನು ಹೇಳ್ತಾರ ಅವರು, ಬೀಗರು ಬಂದು ಸೂಟ್ ಕೇಸ್ ಇಳಿಸೋದು, ಏರ್ಸೋದು, ಆಮೇಲೆ ಅವ್ರಿಗೆ ಚಹಾ ಕೊಡೋದು, ನೀರು ಕೊಡೋದು, ಎಲ್ಲ ವ್ಯವಸ್ಥೆ ಮಾಡ್ತೀವಿ ಸಾರ್.
ಹ್ಞೂ ಹ್ಞೂ. ಈಗ ನಿಮ್ಮನ್ನ ಬದ್ಲಿ ಅವರು ಈ ವಿಡಿಯೋ ನೋಡಿ ಕರೆಸ್ಬೇಕು ಅಂದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು?
ಹಾಂ, ನಾವು ಈಗ ಇಲ್ಲಿ ನಿಂತಿದ್ನಲ್ರಿ ದೇವಪ್ಪಗ, ನನ್ಗೆ ಅಯ್ಯಪ್ಪ ದೇವಪ್ಪ
ಹಾಂ ಹಾಂ. ಓ, ಅವ್ರು ನಿಮ್ಗೆ ಏನಾಗ್ಬೇಕ್ರಿ?
ಅವರು ಹಳೆ ಮಾವದಾರ ಆಗ್ಬೇಕು. ನಾವೆಲ್ಲ, ಹಾಂ, ನಾವೆಲ್ಲ ಒಂದೇ.
ಹೌದನ್ರಿ? ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಆತು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರ ಆತು.
ಹಾಂ, ಎಲ್ಲ ಇಬ್ಬರು ಕೂಡಿ ಮೆಜರ್ಮೆಂಟ್ ಎಲ್ಲನೂ ನೋಡ್ಕೊಂಬರ್ತೀವಿ ರೀ.
ಹಾಂ, ಓಕೆ.
ಎಲ್ಲ ಇಬ್ಬರು ಮೇನ್ ಮನುಷ್ಯರು ನಾವು ಮೇನ್ ಮನುಷ್ಯರು ಎಲ್ಲ ಇಬ್ಬರು ಕೂಡಿ ಸೇರಿಸಿ ಕೆಲ್ಸದ ಬಗ್ಗೆದಾಗ ಸಂಬಳ ಸರ್ ಅಷ್ಟೇ.
ಈಗ ಈ ವಿಡಿಯೋ ನೋಡಿ ಏನ್ರಿ? ಹಾಂ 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 ಹಾಂ, ಓಕೆ. ಈಗ ಈ ವಿಡಿಯೋ ನೋಡಿ ನಿಮ್ಮನ್ನು ಕರೆಸ್ಬೇಕು ಅಂತ ಅನ್ಕೊಂಡ್ರೆ ಯಾರಾರ ನಿಮ್ಮ ಫೋನ್ ನಂಬರ್ ಹೇಳ್ಬಿಡ್ರಿ.
ನಮ್ಮ ಫೋನ್ ನಂಬರ್ ಐತಲ್ಲ ಸರ್, 99 02 900 839 ನಮ್ಮ ನಂಬರ್ ಸರ್.
ಹೇಳ್ರಿ, ನಂಬರ್ ಹೇಳ್ರಿ. ಹಾಂ ಹಾಂ ಹಾಂ. ಓ, ಇದು ನಿಮ್ಮ ನಂಬರ್ ರೀ? ಆಯಿತು, ನಿಮ್ಮ ಯಾರ ನಂಬರ್ ಅವ್ರನ್ನ ಕೇಳ್ತೀನಿ.
ಅವ್ರ ನಂಬರ್ ಅವ್ರಿಗೆ ಕೇಳ್ಬೇಕ್ರಿ, ಸ್ವಲ್ಪ ನನಗೆ ಬಾಯಿ ನೆನಪಿಲ್ಲ, ನನ್ನ ಹತ್ರ ಮೊಬೈಲ್ದಾಗ ಆಯ್ತು.
ಆಯ್ತು ರೀ, ಇರಲಿ ಇರಲಿ ಇರಲಿ. ಸೊ ಫೋನ್ ಮಾಡಿ ನಿಮ್ಗೆ ಒಂದಿಷ್ಟು ಮಂದಿ ಬೇಕು ಅಂತ ಹೇಳಿದ್ರೆ ನೀವು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು.
ನಾವು 10 ಜನ ಆಗಲಿ, 20 ಜನ ಆಗಲಿ, 50 ಜನ ಆಗಲಿ, ಇಲ್ಲಿ 60 ಜನ ಇವು ಸರ್.
ಹಾಂ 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 ಹಾಂ
ಈಗ ಮೊನ್ನೆ ಸಾಂಗ್ಲಿ ದೊಡ್ಡ ಒಂದು ಭಾಗ ತಿಳಿಸಿದ್ರು ಅವರು, ಅಲ್ಲಿ 25 ಜನ ಮಾಡ್ಕೊಂಡು ರಾತ್ರಿ ಬೆಳಗನ ಕೂಡಿ ಮತ್ತೆ ಬೆಳಿಗ್ಗೆ ಇಲ್ಲಿಗೆ ಬಂದೀವಿ ಸರ್.
ಹಾಂ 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 ಹಾಂ.
ಹಾಂ, ಮಾಡ್ತೀವಿ ಸರ್.
ಓಕೆ, ಇವಾಗ ಅದಕ್ಕೆ ಚಾರ್ಜ್ ಎಷ್ಟು ಮಾಡ್ತೀರಿ ಅಣ್ಣ ನೀವು?
ನಮ್ಗೆ ಚಾರ್ಜಲ್ಲಿ ಏನು ಹೋಗೋದು ಬರೋದು ಚಾರ್ಜ್ ಅವ್ರ ಕಡೆ ಇರ್ತದೆ ಸರ್, ಕರ್ಸಿದಾರೆ ಪಾರ್ಟಿ ಕಡೆಗೆ.
ಹಾಂ ಹಾಂ.
ನಮಗೆ ದಿನ ಇದು ಕೆಲಸ ಮಾಡೋದಕ್ಕೆ 700 ರೂಪಾಯಿ ನಮ್ಗೆ ಕೊಡ್ತಾರೆ ರೀ.
ನಿಮ್ಗೆ 700.
ಹಾಂ,
ಈ ಎಲ್ಲರಿಗೂ 700 700 ಹತ್ತು ಎಲ್ಲರಿಗೂ 700.
700 ಎಲ್ಲರಿಗೆ 700 ಸರಿ ಸಂಬಂಧ ಎಲ್ಲ.
ಹಾಂ ಹಾಂ ಹಾಂ.
ಹೆಣ್ಮಕ್ಳಿಗೆ ಕಡಿಮೆ, 100 ರೂಪಾಯಿ ಕಡಿಮೆ.
ಹೆಣ್ಮಕ್ಳಿಗೆ ಎಷ್ಟು ರೀ?
ನಮ್ಗೆ 700 ಇದ್ರೆ ಅವ್ರಿಗೆ 600.
600 ರೂಪಾಯಿ. ಓಕೆ, ಅಷ್ಟು ದುಡ್ಡು ಕೊಟ್ಟರೆ ನೀವು ಇಷ್ಟು ಮಂದಿ ಬೇಕಂದ್ರೆ ಕರ್ಕೊಂಬಂದ್ಬಿಡ್ತೀರಿ.
ಹಾಂ, ಬರ್ತೀವಿ ರೀ. 20 ಜನ, 15 ಜನ, 10 ಜನ ನಾವು ಬರ್ತೀವಿ ಸರ್.
ಏ ಸೂಪರ್, ಭಾರಿ ಚಲೋ ಆತಲ್ರಿ
ಹಾಂ ಹಾಂ,
ಸಾಕು ಮಾಡಿ, ಸಾಕು ಮಾಡಿ ಸರ್.
ಅಣ್ಣ. ಬರ್ರಿ ಒಂದು ನಿಮಿಷ ಅಣ್ಣ.
ನಂಬರ್ ಏನು ನಂಬರ್
ಈಗ ಈ ವಿಡಿಯೋ ನೋಡಿ ನಿಮ್ಮನ್ನು ಯಾರ ಕರೆಸ್ಬೇಕಪ್ಪ, ಇವ್ರನ್ನ ಭಾಳ ಚಲೋ ಮಾಡ್ತಾರ ಅಂತ ಅನ್ಸಿದ್ರೆ
ನಂಬರ್ ಬೇಕು.
ಹಾಂ, ನಮ್ಮ ನಂಬರ್ ಮೇಲೆ ಇಲ್ಲ, ನಮ್ಮ ಯಾರೋ ಶೇಟ್ರು ಮಾರಾಡೋ ಶೇಟ್ರು ಫೋನ್ ಇದ್ರೆ ಅವ್ರಿಗೆ ಹೇಳಿದ್ರೆ ಅವ್ರು ಹೇಳ್ಬಿಡ್ತಾರೆ.
ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ಬೇಕ್ರಿ? ಹಾಂ, ಹೇಳ್ರಿ, ನಂಬರ್ ಹೇಳ್ರಿ ಅಣ್ಣ ನಿಮ್ದು.
ನಮ್ಮ 9880157400, 9880157400.
ಇನ್ನೊಂದು ಸಲ ಹೇಳ್ರಿ. ಓಕೆ, ಈ ನಂಬರಿಗೆ ಫೋನ್ ಮಾಡಿ ನಮಗೆ ಇಷ್ಟು ಜನ ಬೇಕು ಅಂತ ಹೇಳಿದ್ರೆ ನೀವು ಕರ್ಕೊಂಬರ್ತೀರಿ.
ಅಂದರೆ ಹಾಂ, ನಾವು ದಿಲ್ಲಿಗೆ ದಿಲ್ಲಿ ತನಕ ಬರ್ತೀವಿ.
ಬರ್ತೀವಿ ಬರ್ತೀವಿ.
ಇಡೀ ಭಾರತದಾಗ ಎಲ್ಲಿ ಬೇಕಿದ್ರು.
ಹಾಂ,
Okay, thank you so much ಅಣ್ಣ.
ಬಾ ಬಾ ಬಾ.
ಇದು ತಕ್ಕ ಮಾತಾಡ.
ಅಣ್ಣ thanks. ನಿಮ್ಮಮ್ಮ ಇದ್ದಂಗೆ ಅಣ್ಣ, ಬೈಬೇಡ ಅಮ್ಮಗ.
ಅದಕ್ಕೆ ಕೇಳಿವ್ರಿ.
ಆಯ್ತು ಆಯ್ತು ಆಯ್ತು.
ಹಾಂ,
ನಿಮಗೆ ಎಷ್ಟು ವರ್ಷ ಅಮ್ಮ ಈಗ?
ನಮ್ಗೇನು ಅದೇನು ಗೊತ್ತಾಗಲ್ಲ ರೀ. ನಮ್ಮ ಮೊದಲಿಂದ ಏನು ಎಷ್ಟು ವರ್ಷ ಅಂತ ಏನು ಗೊತ್ತಾಗ ಅಷ್ಟೇ ಇರ್ಬೋದು ರೀ ಮತ್ತೆ.
ಎಷ್ಟೊಂದು 70-80 ವರ್ಷ ಇರ್ಬೇಕು ನಿಮ್ಗೀಗ. ಹಾಂ ಹಾಂ ಹಾಂ.
ನಮ್ದು ಆಧಾರ್ ಕಾರ್ಡ್ ಅದ ನೋಡ್ರಿ ಇಲ್ಲಿ, ಎಷ್ಟು ವರ್ಷ ಅದ.
ಇರಲಿ ಇರಲಿ.
ಹಾಂ,
ನಿಮ್ಗೆ ಮಕ್ಕಳು ಮೊಮ್ಮಕ್ಕಳು ರೀ ಅಮ್ಮ?
ಮಕ್ಳು ಮೊಮ್ಮಕ್ಳು ಅದಾರ ರೀ. ಅವ್ರು ಕಡೆಕಾಗ್ಯಾರ. ಮೂರು ಮಕ್ಳು, ಎರಡು ಮಕ್ಳು ನನ್ನ ಬಳಿ ಅದ. ಒಂದು ಮಗ ತೀರ್ಯಾನ.
ಹಾಂ ಹಾಂ
ಅವ್ರು ಕಡೆಕಾರ್ರಿ. ಆಕಿ ನಾ ಒಂದು ಹೆಣ್ಣು ಮೂರು ಗಂಡ ಕಡೆಕಾರ್ರಿ.
ಹಾಂ ಹಾಂ.
ಒಬ್ಬನಿಗೆ ಒಂದು ಹೆಣ್ಣು ಎರಡು ಗಂಡು ಕಡೆಕವ. ಒಬ್ಬನಿಗೆ ಮೂರು ಎರಡು ಹೆಣ್ಣು ಒಂದು ಗಂಡು ಕಡೆಕದ.
ಹ್ಞೂ ಹ್ಞೂ ಹ್ಞೂ
ಎರಡು ಗಂಡು ಎರಡು ಹೆಣ್ಣು ಒಂದೊಂದು ಗಂಡು ಇದ್ದಾರೆ ನನ್ನ ಬಳಿ ಅದಾರ.
ಹ್ಞೂ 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 ಹ್ಞೂ
ನಾವು ನಮ್ಮ ಕೈಲಿ ಆದಷ್ಟು ಮಾಡ್ತೀವಿ ರೀ ಎಲ್ಲಾರು ಹೊರಗಡೆ ಹೋಗಿ.
Okay okay.
ಹ್ಞೂ
ಇನ್ನು ಎಷ್ಟು ವರ್ಷ ದುಡಿಬೇಕ್ರಿ ಅಮ್ಮ?
ದುಡಿಬೇಕ್ರಿ. ಅವರು ನಮಗೆ ಹೆಂಗೆ ಕುಂದ್ರಿಸಿ ಉಣ್ತಾರೆ ರೀ, ನಮ್ಗೆ ಕೂಡ ಬಂದು ಜಗಳ ಆಡ್ತಾರೆ ದುಡಿಲಿಲ್ಲ ಅಂದ್ರೆ.
ಹಾಂ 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 ಹಾಂ
ಕುಂತು ಉಣ್ಬೇಕಂತ ಯಾರು ಅಂತಾರೆ? ಯಾರು ಅಂದ್ರೆ ನಿಮ್ಮಂಥವ್ರು ಪುಣ್ಯಾತ್ಮರು ನಮ್ಗೆ ಉಣ್ಸೋರು ಕುಂತು.
ಹಾಂ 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 ಹಾಂ.
ಹ್ಞೂ ಈಗ ಇಲ್ಲೇ ನಮ್ಮನ್ನೇ ಕೇಳ್ತಾರೆ.
ಮಕ್ಕಳು ಬಂದು ಇನ್ನೂ ನಿಮ್ಮನ್ನ ಕೇಳ್ತಾರ?
ಈಗ ಸ್ವಚ್ಛರಿಗೆ ನಾವು ಮಾಡಿ ಮುಂದೆ ಇಡ್ಬೇಕ್ರಿ.
ಅಯ್ಯೋ ದೇವ್ರೇ.
ಹಾಂ ನಮ್ದಾದ್ರೆ ನಮ್ಮವ್ವ ಹಂಗೆ ಆಡ್ದಾಳ ಮಾಡ್ಬೇಕು ಮತ್ತು ನಾವು ಅನುಭವಿಸ್ಬೇಕು.
ಹಾಂ ಹಾಂ ಹಾಂ
ನಮ್ಗೆ ಹೆಂಗೆ ಕೇಳ್ತಾರೆ?
ಹಾಂ ಹಾಂ. ಇದು ಈ ಕೆಲಸ ಮಾಡೋಕ್ಕೂ ಮೊದಲು ಏನು ಮಾಡ್ತಿದ್ರಿ ಅಮ್ಮ ಮೊದ್ಲು?
ನಾವು ಏನು ಮಾಡ್ತೀವಿ ರೀ, ಸದಿ ಪದಿ ಕಾಯ್ತೀವಿ ರೀ. ಒಂದು ಎರಡು ಆಡು ಮಾಡ್ಕೊಂಡೀವಿ ಈಗ 5-6 ವರ್ಷಲಿಂದ ಒಂದು ಎರಡು ಆಡು ತಿರುಗಾಡ್ಕೊಂಬರ್ತೀವಿ ರೀ.
ಹಾಂ ಹಾಂ
ಬ್ಯಾರ್ಯಾದ ಮಗನಿಗೆ ಎರಡು ಆಡು ಹಚ್ಕೆ ಬಂದೀನಿ ರೀ, ನಮ್ಗೆ ಬೇಕಲ್ಲ ಖರ್ಚಿಗೆ ಅಂತ.
ಹಾಂ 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 ಹಾಂ.
ಹಾಂ ಅಷ್ಟೇ, ಮತ್ತೇನಿಲ್ಲ.
ಸರಿ ಸರಿ. ನಿಮ್ಮ ಮನೆಯವ್ರಿ ಅಮ್ಮ?
ನಮ್ಮ ಮನೆಯವ್ರು ತೀರ್ಯಾರ ಈಗ 12-13 ವರ್ಷ ಆಯ್ತು ರೀ ತೀರ್ಯಾರ.
ಹಾಂ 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 ಹಾಂ.
ಹ್ಞೂ ತೀರಿದ ಮೇಲೆ ಹ್ಞೂ ರೀ
12-13 ವರ್ಷ ಆಗೈತೆ ರೀ. ಮೊದ್ಲು ಈ ಮಕ್ಕಳನ್ನೆಲ್ಲ ಸಾಕಿ ಬೆಳೆಸಿದ್ದೆಲ್ಲ ನೀವೇ ರೀ ಹೆಂಗಿದ್ರ?
ಎಲ್ಲ ಮಾಡೀವಿ ರೀ. ಮೊದಲಾಗೆ ಕಲ್ತಿದ್ದೀವಿ ರೀ, 3 ಮಕ್ಳು ಇದ್ದೀವಿ ರೀ. ಕಡೆಕಾದ್ಮೇಲೆ 3 ಮಕ್ಳು ಹಡ್ದೇನಿ ರೀ ನಾನು.
ಹಾಂ ಹಾಂ. ಏನು ಕಲ್ತಿದ್ರಿ ಅಮ್ಮಾರ?
ನನಗೊಂದು ನಾವು ಎಲ್ಲ ಸಂಸಾರ ಪ್ರಪಂಚ ಕಲ್ತಿತ್ತು ರೀ. 5 ಮಂದಿ ಅಣ್ಣ ತಮ್ಮರು ಇದ್ದೀವಿ ರೀ.
ಹಾಂ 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 ಹಾಂ
ಕಡೆ ಕಡೆಕಾಗೀವಿ ರೀ. ನಮ್ಮ ಪಾಲಿಗೆ ನಾವು ಹೊಲ ಮನೆ ಹೌದೆಲ್ಲ ಕೆಲಸ ಮಾಡ್ಕೊಂಡು ಉಣ್ತೀವಿ ರೀ. 2-2 ಎಕರೆ ಹೊಲ ರೀ, ನೀರಾವರಿ ಇಲ್ಲ ಏನಿಲ್ಲ.
ಹಾಂ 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 ಹಾಂ.
ಬೀಳಾಕಿ ಬಿಟ್ಟಾರ ಮಾಡ್ಲಾರ್ದಕ್ಕೆ ಮಕ್ಕಳು. ಅಷ್ಟೇ, ಮತ್ತೆ ದುಡಿತೀವಿ ಉಣ್ತೀವಿ ನೋಡಿರಿ.
ಓ ಹ್ಞೂ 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 ಹ್ಞೂ.
ಮಕ್ಳಿಗೆ ದುಡ್ದು 2 ಮಕ್ಳು ನನ್ನ ಮೇಲೆ ಅಂದ್ರೆ ದುಡ್ದು ಹಾಕ್ಬೇಕು ರೀ ಅವ್ರಿಗೆ, ಮಕ್ಳು ಸೊಸೆರಿಗೆ.
ಓಕೆ. ಹಾಂ ಹಾಂ ಹಾಂ
ಅಷ್ಟೇ ರೀ. ಎಲ್ಲಾರು ಹತ್ತಿದಲ್ಲಿ ಕೂಲಿ ಹೋಗ್ತೀವಿ ರೀ.
ಹಾಂ ಹಾಂ
ಹತ್ತಲಿಲ್ಲ ಅಂದ್ರೆ ಕಟ್ಟಿಗೆ ಕುಳ್ಳ ತಂದುಗೇಸಿ ಮಾಡ್ತೀವಿ ರೀ ಯಾವ್ದಾನ.
ಹಾಂ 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 ಹಾಂ.
ಅಷ್ಟೇ ನೋಡಿರಿ, ಮತ್ತೇನಿಲ್ಲ.
ನೋಡಿ, ಇಂಥ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ. ಇದ್ರಲ್ಲೂ ನಿಮ್ಮ ಒಬ್ಬ ಸಣ್ಣ ಸಣ್ಣವರಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರ ಕೆಲಸನೂ ಎಷ್ಟು ಇಂಪಾರ್ಟೆಂಟು ಅನ್ನೋದಕ್ಕೆ ನೀವು ಒಂದು ದೊಡ್ಡ ಉದಾಹರಣೆ ನೋಡ್ರಿ.
ಅಷ್ಟೇ ರೀ.
ಅಷ್ಟೆ.
ಮಾಡೋದದ ನಾವು ಮಾಡ್ತೀವಿ ರೀ. ಅವ್ರದ್ದು ಎಲ್ಲರದ್ದು ನಾವು ಹೆಂಗೆ ಹೇಳಕ್ಕೆ ಬರ್ತೀವಿ ರೀ ನಾವು?
ಕಾಯಕವೇ ಕೈಲಾಸ ಅಂತಾರಲ್ಲ ಹಾಗೆ, ನಾವು ಮಾಡೋದಾಗ ದೇವ್ರು ಕಾಣಬೇಕು.
ಹ್ಞೂ ಅಷ್ಟೇ ಅದಿಲ್ಲ ರೀ. ಈಗ ನಮ್ಮ ಪಾಲಿಗೆ ನಾವು ನಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳೇ ನಾವು ಕೇಳಲ್ಲ ರೀ ನಮ್ಗೆ.
ಹೌದು,
ಈಗ ಯಾರು ಬರೋಬ್ರು ಯಾರು ಕೇಳ್ತಾರೆ ರೀ? ನಾವು ಎಷ್ಟು ಜನ ಇವ್ರಿ ಅಷ್ಟು ಜನ ನಮ್ಮ ಕೈಲಿ ಆದಷ್ಟು ನಾವು ಮಾಡ್ತೀವಿ ಅಂತ ಹೇಳಿವ್ರಿ.
ಕಷ್ಟ ಕಷ್ಟ. ಹಾಂ ಹಾಂ ಹಾಂ
ಮತ್ತು ಇನ್ನೊಬ್ರಿಗಿನ ಹೆಚ್ಚಿಗೆ ಮಾಡೋಣಲ್ಲ ನಾವು. ಈಗ ನಾ ಮಾಡಿ ನೀ ಮಾಡೋದಾಗ ಜಗಳ ಬರ್ತಾವೆ ರೀ ಅವು.
ಹಾಂ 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 ಹಾಂ. ಹೌದು,
ನಮ್ಮ ಕೈಲಿ ಆದದ್ದು ಏನು ಆಗ್ತದ ಅಷ್ಟು ಮಾಡ್ತೀವಿ ರೀ.
ಮಾಡ್ಕೊಂತು. ನಾ ಅದ ಬೆಳಿಗ್ಗೆಯಿಂದ ನೋಡಾಕತ್ತಿದ್ದೆ, ಒಟ್ಟ ಕುಂತೇ ಇಲ್ಲ ನೀವು, ಹಂಗೆ ಮಾಡ್ಕೊಂತಾನೆ ಇದೀರಿ.
ಏನು ಮಾಡಮ್ರಿ ಮತ್ತು ಮಾಡಬೇಕು. ಹಾಂ ಮಾಡ್ಬೇಕಲ್ರಿ, ಮಾಡ್ಲಕ್ಕೆ ಬಂದ್ವಿ ನಾವು.
ಹಾಂ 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 ಹಾಂ. ಈಗ ಇಲ್ಲಿಗೆ ಬಂದು ಎಷ್ಟು ದಿನ ಆತ್ರಿ ಅಮ್ಮಾರ?
ಮಾಡಂಗಿಲ್ಲ ಮುದುಕ್ರಿ. ಇವ ಶನಿವಾರ ಬಂದೀವಿ ನೋಡ್ರಿ ನಾವು.
ತಡ್ರಿ, ಎಷ್ಟು ದಿನ ಆತ್ರಿ?
ಶನಿವಾರ ಬಂದೀವಿ ರೀ.
ಶನಿವಾರ ಬಂದಿರಿ.
ಶನಿವಾರ ಮುಂಜಾನೆ 9 ಗಂಟೆಗೆ ಕಡೆಕಾಗೀವಿ ರೀ.
ಹಾಂ ಹಾಂ
ಇಲ್ಲಿ ಸಂಜೆಗೆ ಬಂದು ಮುಟ್ಟೀವಿ ರೀ.
ಹಾಂ ಹಾಂ ಹಾಂ
ಚೇಂಜ್ ಮಾಡಿ ಬಂದು ಇಟ್ಟು ಆ ಕಡೆ ಈ ಕಡೆ ತಿರುಗಾಡಿ ಊಟ ಮಾಡೀವಿ ರೀ.
ಹಾಂ ಹಾಂ
ಏನು ಪಗಾರ ಹಚ್ಕೋತಾರೋ ಹಚ್ಕೊಲ್ರಿ. ಈ ಹೊತ್ತಿ ಕಂಪಲ್ಸರಿ ಕೆಲ್ಸಕ್ಕೆ ನಿಂತೀವಿ ನೋಡ್ರಿ ನಾವು.
ಹಾಂ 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 ಹಾಂ.
5 ದಿವಸ ಆಯ್ತು ರೀ ಕೆಲಸ ಮಾಡಕತ್ತಿ.
ಸರಿ ಸರಿ ಸರಿ. ಇನ್ನೂ ಎಷ್ಟು ದಿನ ಬೇಕು ಇರ್ಬೇಕ್ರಿ ಅಮ್ಮ ಇಲ್ಲ?
ಇವರು ಯಾವಾಗ ಕಾರ್ಯಕ್ರಮ ಮುಗಿದ ಮೇಲೆ ಹೋಗಂತಾರ ಅವಾಗ ಹೋಗ್ತೀವಿ ರೀ.
ಓ, 7ನೇ ತಾರೀಕಿನ ಮಟ್ಟ.
ಹಾಂ ಅಷ್ಟೇ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಎಂತ ಹೋಗಂತ ಅಪ್ಪಣೆ ಕೊಡ್ತಾರಂದಾಗ ಅಂದು ಹೋಗ್ತೀವಿ ರೀ ನಾವು.
ಹಾಂ, ಇಲ್ಲಿಂದ ಹೋಗಿಂದ ಮತ್ತೆ ಹೊಲದ ಕೆಲಸ ಅದು ಇದು.
ಹೋಗ್ತೀವಿ ರೀ ಎಲ್ಲಾರ ಬೇಲೂರು ಅಡಿಗೆ, ನಮ್ಮೂರಾಗ ನೀರಾವರಿ ಇಲ್ಲ, ಗದ್ದೆ ಸದಿ ಅದು ಇದು ತೆಗಿಯಕ್ಕೆ ಅದಕ್ಕೆ ಇದಕ್ಕೆ ಹೋಗ್ತೀವಿ ರೀ. ಮತ್ತು ಹೋದ್ರೆ ಬರ್ತದೆ ರೀ.
ಹಾಂ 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 ಹಾಂ
200 ರೂಪಾಯಿ ಕೊಡ್ತಾರೆ, ಚಂತನ ಮಾಡ್ತೀವಿ.
ಹಾಂ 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 ಹಾಂ.
ಸಂಜೆಗೆ ಮನೆಗೆ ಬರ್ತೀವಿ, ಕೈಲಾದಟ್ಟು ಉಂಡು ಮಕ್ಕೋತೀರಿ. ಇಲ್ಲಿ 5 ದಿವಸ 6ನೇ ದಿವಸ ಆಲಕತ್ರಿ.
ಹಾಂ
ಇವತ್ತಿಗೆ ಬಂದು ಒಂದು ಹೊತ್ಕೊಳಕ್ಕೆ ಏನು ಕೊಟ್ಟಿಲ್ಲ ಇವ್ರು ಸೇಟ್ನಾರ ನಮ್ಗೆ.
ಹಾಂ ಹಾಂ
ತಣ್ಣಗೆ ತಂಡೆ ನಡ್ಕೋತ ಮಾಡ್ತೀವಿ ಮುಂಜಾನೆ ಕೆಲಸ ನೋಡ್ರಿ ನೀವು.
ಹಾಂ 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 ಹಾಂ.
ಇಷ್ಟೇ, ಮತ್ತೇನಿಲ್ಲ ರೀ. ಕೈಲಾದಟ್ಟು ಉಣ್ತೀವಿ, ಹೊಟ್ಟೆ ಮಾಡ್ತೀವಿ.
ಆಯ್ತಮ್ಮ.
ಮಾಡಲ್ಲ ಅಂದ್ರೆ ಯಾರು ಕೇಳ್ತಾರೆ ನಮ್ಮ ಕೆಲಸ? ಮಾಡಲ್ಲ ಅಂದ್ರೆ ಇಲ್ಲಿ ಯಾಕೆ ಬಂದಿದೆ ಅಂತಾರೆ, ಹೌದಾ ಇಲ್ರಿ?
ಆಯ್ತು ಆಯ್ತು. ಹೌದೌದು, ಕೆಲ್ಸಕ್ಕೆ ಬಂದ್ಮೇಲೆ ಮಾಡಲೇಬೇಕು ರೀ.
ಮಾಡ್ಬೇಕ್ರಿ, ಮಾಡಬೇಕ್ರಿ ಅದು.
ಅಷ್ಟೇ ಅಷ್ಟೇ.
ಇಷ್ಟೇ ನೋಡ್ರಿ, ಮತ್ತೆ ಏನಿಲ್ಲ.
ಆಯ್ತು, ಆಗಲಿ ರೀ ಅಮ್ಮ. Thanks ರೀ ಅಮ್ಮ.
ಹಾಂ ಆಯ್ತು.
ನೋಡಿ, ಇಂಥ ದೊಡ್ಡ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನಕ್ಕೆ ನಿಮ್ಮದು ಸಣ್ಣ ಒಂದು ಸಣ್ಣ ಕೆಲಸನೂ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತೆ.
ಮತ್ತು ಏನು ಮಾಡ್ಬೇಕ್ರಿ, ಸಣ್ಣ ಕೆಲಸನೇ ಆಗ್ತದ ಅಂದಾಗ ಕೈಲಿ ಆದಟ್ಟು ಮಾಡಂತಾರೆ, ಮಾಡ್ತೀವಿ.
ಅಷ್ಟೇ. ಹಾಂ, ಅಷ್ಟೇ.
ಅದಕ್ಕೇನಾದ್ರಿ.
ಆಯ್ತು ರೀ ಅಮ್ಮ, thanks ರೀ ಅಮ್ಮ.
ಆಯ್ತು. ಹ್ಞೂ.